ಕರ್ನಾಟಕದ ಉಪ ಲೋಕಾಯುಕ್ತ ನ್ಯಾಯಮೂರ್ತಿಗಳಾದ ಕೆ,ಎನ್. ಪಣೀಂದ್ರ ರವರು ಚಿತ್ರದುರ್ಗ ಮಲ್ಲಾಪುರ ಕೆರೆ ಹಾಗೂ ಕಾವಾಡಿಗರಹಟ್ಟಿಗೆ ಭೇಟಿ ಕೊಟ್ಟರು. ಚಿತ್ರದುರ್ಗಕ್ಕೆ ಹೊಂದಿಕೊಂಡಿರುವಂತಹ ಕಾವಾಡಿಗರಹಟ್ಟಿ ಭೇಟಿ ಕೊಟ್ಟು ಅಲ್ಲಿನ ಸಮಸ್ಯೆಗಳನ್ನು ಪರಿಹರಿಸುವ ಭರವಸೆ ನೀಡಿದರು. ಅಲ್ಲದೆ ಮಲ್ಲಾಪುರ ಕೆರೆ ಭೇಟಿ ಕೊಟ್ಟು ಕೆರೆಯು ಸಂಪೂರ್ಣ ಹಾಳಾಗಿದ್ದು, ಸಾರ್ವಜನಿಕರು ತ್ಯಾಜ್ಯ ತಂದು ಕೆರೆಗೆ ಸುರಿಯುತ್ತಿದ್ದು, ಇದರಿಂದಾಗಿ ಕೆರೆಯ ನೀರು ಮಲಿನವಾಗುತ್ತಿದೆ. ಇದರಿಂದಾಗಿ ತುಂಬ ತೊಂದರೆಯಾಗುತ್ತದೆ ಎಂದು ಹೇಳಿದರು. ಸ್ವಚ್ಛತೆಗೆ ಮುಂದಾಗಿ, ಇಲ್ಲವಾದರೆ ನಿಮ್ಮಗಳ ಮೇಲೆ ಕೇಸು ದಾಖಲು ಮಾಡುತ್ತೇನೆ ಎಂದರು. ತುರ್ತಾಗಿ ಅಗತ್ಯ ಕ್ರಮ ಕೈಗೊಂಡು ಇದರ ಬಗ್ಗೆ ಸಂಪೂರ್ಣ ವರದಿ ಒಪ್ಪಿಸಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ವೆಂಕಟೇಶ್, ಸಿಇಒ ಸೋಮಶೇಖರ್, ಜಿಲ್ಲಾ ಲೋಕಾಯುಕ್ತ ಪೊಲೀಸ್ ಅಧಿಕಾರಿಗಳಾದ ವಾಸುದೇವರಾಯ್, ತಹಶೀಲ್ದಾರ್ ನಾಗಮಣಿ, ಡಬಲ್ ಇ ಅನಿಲ್ ಕುಮಾರ್, ನಗರಸಭೆ ಆಯುಕ್ತರಾದ ರೇಣುಕಾ ಇತರರು ಹಾಜರಿದ್ದರು.